ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವೈಷ್ಣವ್ ಕೀರ್ತಿನಾ ನೋಡೇ ಬಿಟ್ನ ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಮನೆಯಿಂದ ಹೊರಟು ಬಂದ್ಬಿಡ್ತಾಳೆ, ಲಕ್ಷ್ಮಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ. ಆದರೆ ಹೋಗೋ ದಾರಿ ನಡುವೆ ಆಕೆಗೆ ಭಯ ಶುರುವಾಗುತ್ತೆ, ತಾನು ಮಾಡಿದ್ದು ತಪ್ಪು ಅಂತ ಗೊತ್ತಾಗುತ್ತೆ. ಈ ವಿಷಯ ಲಚ್ಚಿ ಗೊತ್ತಾದರೆ ತುಂಬ ಚೆನ್ನಾಗಿ ನನ್ನನ್ನು ಬೈತಾಳೆ, ಜೊತೆಗೆ ಬೇಜಾರು ಮಾಡ್ಕೋತಾಳೆ ಅಂತ ಕೂಡ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಭಯಗೊಂಡಂಥ ಕೀರ್ತಿ ವಾಪಸ್ ಮನೆಗೆ ಹೋಗಬೇಕು ಅಂತ ಕೂಡ ಇಚ್ಛೆ ಪಡ್ತಾಳೆ. ಬಟ್ ಹೋಗೋ ದಾರಿ ನಡುವೆ ಆಕೆ ರೌಡಿಗಳ ಕೈಗೆ, ಕೀಚಕರ ಕೈಗೆ ಸಿಕ್ಕಿ ಬೀಳ್ಬೇಕಾಗತ್ತೆ. ಕೀಚಕರ ಕೈಗೆ ಸಿಕ್ಕಿ ಬಿದ್ದಂತಹ ಕೀರ್ತಿ ಹೇಗೋ ಬಚಾವಾಗಿದ್ದೆ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಯಾವ ಒಂದು ಗೂಡ್ಸ್ ಗಾಡೀಲಿ ರೆಸ್ಟೋರೆಂಟ್ಗೆ, ರೆಸಾರ್ಟ್ಗೆ ಬಂದರು, ಅದೇ ಗೂಡ್ಸ್ ಗಾಡೀಲಿ ಕೀರ್ತಿ ಕೂಡ ಅದೇ ರೆಸಾರ್ಟ್ಗೆ ಬರ್ತಾಳೆ. ಇಲ್ಲೇ ಕೂತಿರಮ್ಮ ಅಂತ ಹೇಳಿ ಆ ಡ್ರೈವರ್ ಪೊಲೀಸವ್ರನ್ನ ಕರೀತೀನಿ ಅಂತ ಹೇಳಿ ಗೂಡ್ಸ್ನ ಅನ್ಲೋಡ್ ಮಾಡೋ ಸಮಯಕ್ಕೆ ಈ ಕಡೆ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ರೂಮಿಗೆ ಹೋಗ್ತಾರೆ. ರೂಮಿಗೆ ಹೋಗೋ ಸಮಯದಲ್ಲಿ ಈ ಕಡೆ ಒಂದಷ್ಟು ಮಾತುಗಳಾಗತ್ತೆ. ಅದರ ನಡುವೆ ಸುಪ್ರೀತ್ ಅವರು ಲಕ್ಷ್ಮಿಗೆ ಕಾಲ್ ಮಾಡ್ತಾರೆ. ಲಕ್ಷ್ಮಿಗೆ ಕಾಲ್ ಮಾಡಿದ ಈ ಕಡೆ ಒಂದಷ್ಟು ಡ್ರೆಸ್ಸಸ್ಗಳ ಬಗ್ಗೆ ಮಾತನಾಡ್ತಾರೆ ಲಕ್ಷ್ಮಿ ಮತ್ತು ಸುಪ್ರೀತಾ. Because Lakshmi ಹಾಕ್ತಾ ಇರ್ತಕ್ಕಂಥ ಡ್ರೆಸ್ಸಸ್ಸನ್ನು ಸುಪ್ರೀತ್ ಅವರು ಪ್ಯಾಕ್ ಮಾಡಿ ಕಳಿಸಿರ್ತಾರೆ. ಹಾಗಾಗಿ ಅದು ತನ್ನ ಬ್ರೀಫ್ ಕೇಸಾ ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಕೂಡ ಲಕ್ಷ್ಮಿಗೆ ಬಂದ್ಬಿಡತ್ತೆ. ತದನಂತರ ಸುಪ್ರೀತ್ ಅವ್ರಿಗೆ ಯಾಕೆ ಚಿಕ್ಕಮ್ಮ ಈ ರೀತಿ ಮಾಡಿದ್ರಿ ಅಂದಾಗ, ಇನ್ನೇನು ಹನಿಮೂನ್ಗೆ ಹೋಗ್ತಾ ಇದೆಯಾ, ಸೀರೆ ಉಟ್ಕೊಂಡಿರೋಕ್ಕಾಗತ್ತಾ, ಅದಕ್ಕೋಸ್ಕರನೇ ಆ ಡ್ರೆಸ್ ಕಳಿಸಿರೋದು ಅಂತ ಹೇಳ್ತಾರೆ. ಹೌದು, ಕೀರ್ತಿ ವಿಷಯ ಏನಾಯಿತು, ಕೀರ್ತಿ ಅವ್ರನ್ನ ನೋಡಿ ಮಾತನಾಡ್ಸಿದ್ರ ಅಂತ ಕೇಳಿದಾಗ, ಹಾಂ ನಾನು ಕೀರ್ತಿ ಬಗ್ಗೆ ನೋಡ್ಕೋತಿದ್ದೀನಿ, ನೀನೇನು ಕೂಡ ಯೋಚನೆ ಮಾಡಬೇಡ ಅಂತ ಹೇಳಿ ಸುಳ್ಳು ಹೇಳ್ತಾರೆ. ಬಟ್ ಲಕ್ಷ್ಮಿಗೆ ಏನು ಗೊತ್ತು, ಅದನ್ನೇ ನಿಜ ಅಂತ ಅನ್ಕೋತಿದ್ದಾಳೆ. ಈ ಕಡೆ ಲಕ್ಷ್ಮಿ ಮಾತಾಡ್ತಿರೋ ಸಮಯಕ್ಕೆ ಅಲ್ಲಿ ಕೂತಿರ್ತಕ್ಕಂಥ ಕೀರ್ತಿ, ಲಚ್ಚಿ ಇಲ್ಲೇ ಇದ್ದಾಳೆ ಅಂತ ಹೇಳಿ ನೋಡಿದ ತಕ್ಷಣ ಲಚ್ಚಿ ಅಂತ ಕೂಗಿದ ತಕ್ಷಣ ಮಾತಾಡ್ತಿರೋ ಲಕ್ಷ್ಮಿಗೆ ಆ ಒಂದು ಧ್ವನಿ ಕೇಳಿದ್ದೆ ಟರ್ನ್ ಆಗ್ತಾರೆ. ಟರ್ನ್ ಆಗಿದೆ ಕೀರ್ತಿನ ನೋಡಿ ಶಾಕ್ ಆಗುತ್ತೆ. ತಕ್ಷಣ ಆ ಕಡೆ ಸುಪ್ರೀತ್ ಅವ್ರಿಗೂ ಅನುಮಾನ ಬರುತ್ತೆ, ಕೀರ್ತಿ ಧ್ವನಿ ಕೇಳಿಸ್ದಾಗ ಆಯ್ತಲ್ಲ ಅಂತ. ಬಟ್ ಅಷ್ಟರಲ್ಲಿ ಲಕ್ಷ್ಮಿ ಗೊತ್ತಾಗಬಾರ್ದು ಅಂತ ಕಾಲ್ ಕಟ್ ಮಾಡ್ತಾರೆ. Because ಏನಾದರೂ ಈ ರೀತಿಯಲ್ಲಿ ಕೀರ್ತಿ ಹೋಗಿದ್ದಾಳೆ ಅಂತ ಗೊತ್ತಾದರೆ ಅವರು ಮಗದೊಂದು ಕಥೆಯನ್ನು ಕಟ್ತಾರೆ, ಜೊತೆಗೆ ಕೀರ್ತಿನ ಬೈತಾರೆ. ಇದೆಲ್ಲವೂ ಕೂಡ ಲಕ್ಷ್ಮಿ ಗೊತ್ತದೆ, ಅದೇ ಕಾರಣಕ್ಕೆ ಕಾಲ್ ಕಟ್ ಮಾಡಿದ್ದು. ನಂತರ ಲಕ್ಷ್ಮಿನ ನೋಡಿದ ಕೀರ್ತಿ ಓಡ್ ಬಂದು ಅಪ್ಕೋತಾಳೆ, ಲಚ್ಚಿ ಏನಾಯಿತು ಗೊತ್ತಾ, ನಿನಗೆ ಬೇಜಾರಾಗತ್ತೆ ನನ್ನಿಂದ ಅಂತ ನಾನು ಲೆಟರ್ ಬರೆದಿಟ್ಟು ಬಂದುಬಿಟ್ಟೆ. ಬರಬೇಕಿದ್ರೆ ಒಂದಷ್ಟು ಜನ ರೌಡಿಗಳು ನನ್ನ ಮೇಲೆ ಹೌಹಾರ್ದು ಗೊತ್ತಾ, ನಾನು ತಪ್ಪಿಸ್ಕೊಂಡು ಇಲ್ಲಿ ತನಕ ಬಂದೆ, ಈ ಗೂಡ್ಸ್ ಆಟೋದಲ್ಲಿ ಬಂದೆ ಗೊತ್ತಾ, ಈಗ ನೀನಿದ್ದೆ ಎಷ್ಟು ಖುಷಿ ಆಯಿತು ಗೊತ್ತಾ ನಿನ್ನ ನೋಡಿ ಅಂತ ತುಂಬ ಮುದ್ದು ಮುದ್ದು ಮಗುವಾಗಿ ಮಾತನಾಡ್ತಿದ್ದಾರೆ ಕೀರ್ತಿ. ಈ ಕಡೆ ಲಕ್ಷ್ಮಿ ಅಂತೂ ತುಂಬಾ ಶಾಕ್ ಆಗ್ತಾರೆ, ಜೊತೆಗೆ ತುಂಬಾ ಎಮೋಷ್ನಲ್ ಕೂಡ ಆಗ್ತಾರೆ. ಒಂದು ಮಗುವಿನಂಥ ಮನಸ್ಸಿನ ಹುಡುಗಿ ಏನೆಲ್ಲ ಅನುಭವಿಸಿದ್ದಾರೆ ಅಂತ. ತದನಂತರ ನಾನು ಯಾವತ್ತೂ ಕೂಡ ನಿಮ್ಮ ಕೈ ಬಿಡುವುದಿಲ್ಲ, ನಾನು ಯಾವತ್ತೂ ಕೂಡ ನಿಮ್ಮ ಜೊತೆನೇ ಇರ್ತೀನಿ, ನೀನು ಅಂದರೆ ನಂಗೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ, ಜೀವನದ ಬಹುಭಾಗ ನೀನು ಅಂತ ಹೇಳಿ ಲಕ್ಷ್ಮಿ ಕೀರ್ತಿಗೆ ಹೇಳ್ತಾರೆ. ಇದರ ನಡುವೆ ಇಬ್ಬರು ಕೂಡ ಮಾತಾಡ್ತಿರುವ ಸಮಯಕ್ಕೆ ಸರಿಯಾಗಿ ವೈಷ್ಣವ್ ಬರ್ತಿದ್ದಾರೆ ಲಕ್ಷ್ಮಿ ಅಂತ ಹೇಳಿ. ಈ ಕಡೆ ವೈಷ್ಣವ್ ಬರ್ತಿದ್ದಾಗೆ ಎಚ್ಚೆತ್ಕೊಂಡಂತಹ ಲಕ್ಷ್ಮಿ ನೋಡಿ ಕೀರ್ತಿ, ದಯವಿಟ್ಟು ನೀವು ಹೋಗಿ ಅವಸ್ಕೊಂಬಿಡಿ, ಕಣ್ಣ ಮುಚ್ಚಾಲೆ ಆಡ್ತೀವಲ್ವ ಅದೇ ರೀತಿ ಯಾಕಂದರೆ ಯಾವುದೇ ಕಾರಣಕ್ಕೂ ವೈಶೂರ್ ಕಣ್ಣಿಗೆ ನೀವು ಬೀಳಬಾರ್ದು ಅಂದಾಗ, ಹೋ, ಆ ಡೈರೆಕ್ಟರ್ ಕಣ್ಣಿಗೆ ಬೀಳಬಾರ್ದಾ, ಸರಿ ಆಯಿತು ಅಂತ ಹೇಳಿ ಹೋಗಿ ಬಚ್ಚಿಟ್ಕೋತಾರೆ ಕೀರ್ತಿ. ಅಷ್ಟರಲ್ಲಿ ವೈಷ್ಣವ್ ಬರ್ತಾರೆ. ಏನ್ರಿ ಇದು, ಎಲ್ಲೆಲ್ರಿ ನಿಮ್ಮನ್ನು ಹುಡುಕ್ಬೇಕು, ಒಂದು ಕ್ಷಣಕ್ಕೆ ಮಾಯ ಆಗ್ತಿರಲ್ರಿ, ಏನು ಮಾಡಬೇಕು ನಿಮಗೆ ಅಂತಲೇ ಗೊತ್ತಾಗ್ತಿಲ್ಲ. ನೋಡಿ ಎಷ್ಟೊತ್ತು ಆಚೆ ಬಂದಿದ್ದಾಯಿತು, ಆದರೂ ಕೂಡ ಇನ್ನೂ ಒಳಗೆ ಬರಲಿಲ್ಲ ನೋಡಿ. ಅದಕ್ಕೋಸ್ಕರ ಸೀರೆ ತೊಗೊಂಡು ಬಂದಿದ್ದೀನಿ, ಈ ವೇಲಲ್ಲಿ ನಿಮ್ಮನ್ನು ನಾಟ್ ಹಾಕ್ತೀನಿ ನನ್ನ ಜೊತೆ, ಎಲ್ಲೂ ಕೂಡ ನೀವು ತಪ್ಪಿಸ್ಕೊಂಡು ಹೋಗಬಾರ್ದು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಅದ್ರ ನಡುವೆ ಆಲ್ರೆಡಿ ಇಲ್ಲಿ ಕೀರ್ತಿ ಬಳಿ ಕಾನೂನಿ ಆಂಟಿನ ಕರಿತೀನಿ, ಅವ್ರು ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಅಲ್ಲಿವರೆಗೂ ನೀವು ಇಲ್ಲೇ ಬಚ್ಚಿಟ್ಕೊಂಡಿರಿ ಅಂತ ಹೇಳಿರ್ತಾಳೆ ಕೀರ್ತಿಗೆ ಲಕ್ಷ್ಮಿ. ಹಾಗಾಗಿ ಕೀರ್ತಿ ಬಚ್ಚಿಟ್ಕೊಂಡಿದ್ದಾರೆ. ಲಕ್ಷ್ಮಿಗೆ ಕೀರ್ತಿ ಜೊತೆ ಇರಬೇಕು, ಬಟ್ ವೈಷ್ಣವ್ ಕರ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಕಣ್ಸನ್ನೆ ಮಾಡಿ ಕೀರ್ತಿಗೆ ಅಲ್ಲಿಂದ ಲಕ್ಷ್ಮಿ ಹೋಗ್ತಾರೆ. ಹೋಗ್ತಿದ್ದಾಗೆ ಅಲ್ಲಿ ಲಕ್ಷ್ಮಿಗೆ ವೈಷ್ಣವ್ ತುಂಬಾ ಸರ್ಪ್ರೈಸ್ ಕೊಡ್ತಿದ್ದಾರೆ, ಸ್ವೀಟ್ ಮೆಮೊರೀಸ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಕೇಕ್ ಕಟ್ ಮಾಡಿಸೋ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಕೂಡ ಇದೆ. ಜೊತೆಗೆ ವೈಷ್ಣವ್ ಒಂದಷ್ಟು ಪ್ರೀತಿಯ ಮಾತುಗಳನ್ನ ಹೇಳ್ತಾ ಗಿಫ್ಟ್ ಮಾಡಿ ಒಂದಷ್ಟು ಮಂಡಿ ಊರಿ ಪ್ರೀತಿಯ ಮಾತುಗಳನ್ನು ಹೇಳಿ ಹಂಚ್ಕೋತಾರೆ ಲಕ್ಷ್ಮಿ ಹತ್ರ. ನೀವಿಲ್ಲ ಅಂದಿದ್ರೆ ನನ್ನ ಜೀವನ ನಿಜವಾಗ್ಲೂ ಕಲರ್ಫುಲ್ ಆಗ್ತಿರ್ಲಿಲ್ಲ, ಇವತ್ತು ನನ್ನ ಬದುಕು ಇಷ್ಟು ಮಟ್ಟಿಗಿದೆ ಅಂದರೆ ಅದಕ್ಕೆಲ್ಲ ಕಾರಣ ನೀವೇನೇ ಕಣ್ರಿ ಅಂತ ಹೇಳಿ ಇಲ್ಲಿ ವೈಷ್ಣವ್ ಲಕ್ಷ್ಮಿಗೆ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಕೂಡ ವೈಷ್ಣವ್ ಪ್ರೀತಿಯಲ್ಲಿ ಕಳೆದು ಹೋಗ್ತಿದ್ದಾರೆ. ಜೊತೆಗೆ ಹಗ್ ಮಾಡಿದ್ದೆ ಇನ್ನೂ ಒಂದು ಸರ್ಪ್ರೈಸ್ ಬರಬೇಕಿತ್ತಲ್ಲ ಅನ್ಕೋತಿದ್ದಾರೆ. ಅದರ ನಡುವೆ ಆ ಕಡೆ ಕೀರ್ತಿ ಹತ್ರಕ್ಕೆ ಯಾರೋ ಬಂದು ನೀವೇನಾ ಇವತ್ತು ಹೊಸದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿರೋದು ಅಂತಿದ್ದಾರೆ. ಕೀರ್ತಿಗೆ ಅದೇನೂ ಗೊತ್ತಾಗ್ತಿಲ್ಲ. ಇಲ್ಲ ನಾನಲ್ಲ ಅಂತ ಹೇಳೋಕೆ ಮುಂದಾಗ್ತಾ ಇದ್ರು, ಅವ್ರ ಮಾತು ಕೇಳ್ತಾನೆ ಇಲ್ಲ. ಯೂನಿಫಾರ್ಮ್ ಕೊಟ್ಟು ಈ ಯೂನಿಫಾರ್ಮ್ ಶೂಸ್ ಹಾಕೊಂಡು ರೆಡಿಯಾಗಿ ಅಂತ ಹೇಳಿ ಹೋಗ್ತಾರೆ. ನಂತರ ಶೂಸ್ ಯೂನಿಫಾರ್ಮ್ ಕೊಟ್ಟು ಹೋದ ನಂತರ ಶೂಸ್ನು ಹಾಕೊಳ್ಳಿ ಅಂತ ಹೇಳಿ ಹೋಗ್ತಾರೆ. ನಂತರ ಕೇಕ್ ತರ್ತಾರೆ. ಇದನ್ನು ತೊಗೊಂಡು ಹೋಗಿ ಅಲ್ಲಿ ಒಂದು ರೂಮ್ ಇದೆ, ಅಲ್ಲಿಗೆ ಕೊಟ್ಬಿಡು ಅಂತ ಹೇಳಿದಾಗ ನನಗಾಗಲ್ಲಪ್ಪ ಅಂತ ಕೀರ್ತಿ ಹೇಳ್ತಿದ್ದಾಳೆ, ನಂಗೆ ಗೊತ್ತಾಗೋದಿಲ್ಲ ಅಂತ. ಆದರೆ ನಂತರ ಈ ಕಡೆ ಆ ಹುಡುಗಿ ಆ ಕಡೆ ಹೋಗ್ತಿದ್ದಾಗೆ ನೋಡಿದ್ರೆ ಮಹಾಲಕ್ಷ್ಮಿ ಅಂತ ಬರೆದಿರುತ್ತೆ. ಅದು ನೋಡಿದ್ರೆ ಕೀರ್ತಿ ಗೊತ್ತಾಗ್ಬಿಡುತ್ತೆ, ವಾವ್ ಮಹಾಲಕ್ಷ್ಮಿಗೆ ಕೇಕ್ ಕೊಡ್ತಿರೋದು, ಹಾಗಿದ್ರೆ ನಾನು ಆ ರೂಮ್ಗೆ ಹೋಗ್ಬೋದು ಅಂತ ಅನ್ಕೊಂಡಂತ ಅವಳು ಆ ಕೇಕಲ್ಲಿ I love you Mahalakshmi ಅಂತ ಬರ್ದಿರೋದು ನಾನು ನೋಡಿದ್ದೆ. I love you ಅಂದ ತಕ್ಷಣ ಆಕೆಗೆ ಆ ಹಳೆ ಮೆಮೊರೀಸ್ ಎಲ್ಲ ರಿಕಾಲ್ ಆಗ್ತಿದೆ. ಈ ಕಡೆ Vaishnav I love you Keerthi ಅಂತ ಹೇಳಿದು ಎಲ್ವೂ ಕೂಡ ನೆನಪಾಗ್ತದಾಗೆ ಆಲ್ರೆಡಿ ಅವಳು ತಲೆ ಇಟ್ಕೋತಿದ್ದಾಳೆ, ಕಾನ್ಷಿಯಸ್ ಆಗ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿ ಇರ್ತಕ್ಕಂಥ ಆ ಹುಡುಗಿ ಕೆಲಸಗಾರರು ಬಂದ ತಕ್ಷಣ ಈ ಕಡೆ ತೊಗೊಂಡೋಗಿ ಕೊಟ್ಬಿಡು ಅಂತ ಹೇಳಿ ಆ ಕೇಕ್ ಕೊಟ್ಟ ತಕ್ಷಣ ನಾರ್ಮಲ್ ಆದಂಥ ಕೀರ್ತಿ ಆ ಒಂದು ಕೇಕ್ನ ತೊಗೊಂಡಿದ್ದೆ ಹೋಟೆಲ್ಗೆ ಹೋಗ್ತಿದ್ದಾರೆ, ಆ ಒಂದು ರೂಮ್ಗೆ. ಈ ಕಡೆ ವೈಷ್ಣವ್ ಮತ್ತೊಂದು ಸರ್ಪ್ರೈಸ್ ಬರಬೇಕಿತ್ತಲ್ಲ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಡೋರ್ ನಾಕ್ ಮಾಡ್ತಾಳೆ ಕೀರ್ತಿ. ಈ ಕಡೆ ವೈಷ್ಣವ್ ಹತ್ರಕ್ಕೆ ವೈಷ್ಣವ್ ಅಲ್ಲಿಗೆ ಹೋಗಬೇಕು. ಅಷ್ಟರಲ್ಲಿ ಇನ್ನೊಂದು ಹುಡುಗಿ ಬಂದು ನಾನು ಕೊಡ್ತೀನಿ, ಆ ಕ್ರ್ಯಾಕರ್ಸ್ನ ಕೂಡ ಮರ್ತು ಬಂದಿದೆಯಲ್ಲ ಅಂತ ಹೇಳಿ ತೊಗೊಂಡು ಕೀರ್ತಿನ ಕಳಿಸ್ಬಿಡ್ತಾರೆ. ಹಾಗಾಗಿ ಅಲ್ಲಿ ವೈಷ್ಣವ್ಗೆ ಕೊಟ್ಟು ಅವರು ಹೋಗ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ಆಲ್ರೆಡಿ ಕಾರುಣ್ಯ ಅವ್ರ ಹತ್ರ ಹೋಗಿದ್ದೆ, ಇಲ್ಲಿ ಯಾಕೆ ನನಗೆ ವಿಷಯ ಹೇಳಲಿಲ್ಲ ಆಂಟಿ, ನಾನು ನಿಮ್ಮ ಮಗಳು ಅನ್ನೋದನ್ನು ಮರ್ತ್ಬಿಟ್ರಾ ಅಂದಾಗ ನೀನು ನಿನ್ನ ಗಂಡನ ಜೊತೆ ಪ್ರೈವಸಿ ಟೈಮ್ ಕಳೆಯೋದಕ್ಕೆ ಹೋಗಿದ್ದಲ್ವ, ತೊಂದರೆ ಮಾಡಬಾರ್ದು ಅಂತ ಅಂದಾಗ ಸರಿ ನಾನು ಅದ್ರ ಬಗ್ಗೆ ಬಂದು ಮಾತನಾಡ್ತೀನಿ, ಆದರೆ ನೀವು ಕೀರ್ತಿನ ಎಲ್ಲೂ ಹುಡುಕ್ಬೇಕಾಗಿಲ್ಲ, ಕೀರ್ತಿ ಇಲ್ಲೇ ತೆಂಗಿನಕಾಯಿ ರೆಸಾರ್ಟಲ್ಲಿದ್ದಾರೆ, ನೀವು ಇಲ್ಲಿಗೆ ಬಂದು ಆದಷ್ಟು ಬೇಗ ಕರ್ಕೊಂಡು ಹೋಗಿ, ಆದರೆ ಯಾವುದೇ ಕಾರಣಕ್ಕೂ ಸುಪ್ರೀತಾ ಚಿಕ್ಕಮ್ಮಂಗೆ ಮತ್ತು ವೈಷ್ಣವ್ಗಾಗಲಿ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಫುಲ್ ಖುಷಿ ಆಗಿಬಿಡುತ್ತೆ ಕಾರುಣ್ಯ ಅವ್ರಿಗೆ ತನ್ನ ಮಗಳು ಸಿಕ್ಕಿದ್ರು ಅಂತ. ತದನಂತರ ಈ ಕಡೆ ವೈಷ್ಣವ್ಗೆ ಗೊತ್ತಾಗಬಾರ್ದು, ಗೊತ್ತಾದರೆ ಬೇರೆ ಇನ್ನೇನೋ ಆಗತ್ತೆ ಅಂತ ಗೊತ್ತಿರ್ತಕ್ಕಂಥ ಲಕ್ಷ್ಮಿ ಹೇಗಾದರೂ ಮಾಡಿ ಕೀರ್ತಿ ನಿನ್ನೊಮ್ಮೆ ನೋಡಿ ಬರೋಣ ಅಂತ ಅಂದ್ಕೊಂಡು ಹೊರಗಡೆ ಬರ್ತಾಳೆ. ಅಷ್ಟರಲ್ಲಿ ಕೀರ್ತಿ ಅಲ್ಲೇ ಇದ್ದಿದ್ದೆ. ಕೀರ್ತಿ ಲಕ್ಷ್ಮಿನ ನೋಡಿದ್ದೆ, ನನಗೆ ಈ ಡ್ರೆಸ್ ಕೊಟ್ಟು ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಏನಿದು ಡ್ರೆಸ್ ಅಂತ ಲಕ್ಷ್ಮಿ ಕೇಳ್ತಿದ್ರೆ ಅದನ್ನು ಇಲ್ಲಿ ಹೋಟೆಲ್ನವ್ರು ಕೊಟ್ಟರು, ನಾನಿಲ್ಲಿ ವರ್ಕ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದಾರೆ. ಅಂದಾಗ ನೀವೇನು ಯೋಚನೆ ಮಾಡಬೇಡಿ, ಕಾರುಣ್ಯ ಆಂಟಿಗೆ ಹೇಳಿದ್ದೀನಿ, ಅವ್ರು ಬರ್ತಾರೆ, ಅಲ್ಲಿವರೆಗೂ ನೀವೆಲ್ಲೂ ಇರಬೇಡಿ, ನನ್ನ ರೂಮಲ್ಲೇ ಬಂದು ಬಚ್ಚಿಟ್ಕೊಳ್ಳಿ ಅಂತ ಹೇಳಿ ವೈಷ್ಣವ್ಗೆ ಕಾಣಿಸ್ದಾಗೆ ಮಂಚದ ಕೆಳಗಡೆ ಕೀರ್ತಿನ ಬಚ್ಚಿಡ್ತಾಳೆ ಲಕ್ಷ್ಮಿ. ನಂತರ ಕೇಕ್ ಬರುತ್ತೆ, ಪ್ರೀತಿಯಿಂದ ಕೇಕ್ನ ಕಟ್ ಮಾಡ್ತಿದ್ದಾರೆ ವೈಷ್ಣವ್, ತನ್ನ ಹೆಂಡತಿಗೆ ತಿನ್ನಿಸ್ತಾರೆ. ತದನಂತರ ಈ ಕಡೆ ಕೀರ್ತಿ ಎಲ್ಲವನ್ನ ಕೂಡ ನೋಡ್ತಿದ್ದಾಳೆ ಮಂಚದ ಕೆಳಗಡೆಯಿಂದ. ತದನಂತರ ಲಕ್ಷ್ಮಿ ಆ ಕಡೆ ಹೋಗ್ತಿದ್ದಾಗೆ ಕೀರ್ತಿ ವೈಷ್ಣವ್ ಕೇಕನ್ನು ತಗೊಂಡು ತಿನ್ನೋಕೆ ಹೋಗಿ ಒಂದು ಸಣ್ಣ ಪೀಸ್ ಕೆಳಗಡೆ ಬಿದ್ದು ಹೋಗುತ್ತೆ. ಬಿದ್ದೋಗ್ತಿದ್ದಾಗೆ ಈ ಕಡೆ ಕೀರ್ತಿ ಅದನ್ನು ರಪ್ಪಂತ ತಗೊಂಡು ತಿಂದ್ಬಿಡ್ತಾಳೆ. ಏನಪ್ಪ ಈ ರೀತಿ ಮಾಯ ಆಗೋಯ್ತಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಲೇಸ್ನು ಕಟ್ಟಿ ಆಟ ಆಡ್ತಿದ್ದಾಳೆ ಕೀರ್ತಿ. ಏನಿರ್ಬೋದು ಅಂತ ಅನ್ಕೊಂಡಿದ್ದೆ, ವೈಷ್ಣವ್ ನೋಡೋಕೆ ಮುಂದಾಗ್ತಾ ಇದ್ದಾರೆ. ಹಾಗಿದ್ರೆ ಫೈನಲಿ ವೈಷ್ಣವ್ ಕೀರ್ತಿನ ನೋಡೇ ಬಿಡ್ತಾರೆ. ಈಗಲೂ ಕೂಡ ಕೀರ್ತಿಯನ್ನ ಅಪಾರ್ಥ ಮಾಡ್ಕೋತಾರೆ, ಬೇಕು ಅಂತಲೇ ಬಂದಿರೋದು ಅಂತ, ಅಥವಾ ಏನಾಗತ್ತೆ, ಹುಷಾರಾಗಿ ಕಾರುಣ್ಯವ್ರ ಜೊತೆ ಕೀರ್ತಿನ ಲಕ್ಷ್ಮಿ ಕಳಿಸ್ಕೊಡ್ತಾರ, ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.